ನನ್ನ ಹೆಸರು ನೇತ್ರಾ ತಿರ್ಲಾಪುರ್. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಹಿರೇಬುದ್ನೂರ್. ನಾನು ಈಗ ಒಂದು ಪ್ರಯೋಗವನ್ನು ಮಾಡಿ ತೋರಿಸ್ತೇನೆ. ಆ ಪ್ರಯೋಗದ ಹೆಸರು ನೀರಿಗೆ ಮೇಲ್ಮೈ ಒತ್ತಡವಿದೆ ಎಂದು ಕಂಡುಹಿಡಿಯುವ ಪ್ರಯೋಗ. ಬೇಕಾಗುವ ಸಲಕರಣೆಗಳು: ಒಂದು ನೀರಿನ ತೊಟ್ಟೆ, ನೀರು ಮತ್ತು ಒಂದು ಬ್ಲೇಡ್.
ಹ್ಞೂ.
ವಿವರಣೆ: ತೊಟ್ಟೆಯಲ್ಲಿ ನೀರನ್ನು ಹಾಕಿ ಓರೆಯಾಗಿ ಒಂದು ಬ್ಲೇಡನ್ನು ಹಾಕಿದಾಗ ಅದು ಮುಳುಗುತ್ತದೆ.
ಹ್ಞೂ.
ಅದೇ ಬ್ಲೇಡನ್ನು ಮತ್ತೆ ಸಮತಲವಾಗಿ ಬಿಟ್ಟಾಗ ಅದು ಮುಳುಗುವುದಿಲ್ಲ. ಏಕೆಂದರೆ ಬ್ಲೇಡಿನ ಅಣುಗಳ ಒತ್ತಡ ನೀರಿನ ಅಣುಗಳ ಓರೆಯಾಗಿ ಬಿಟ್ಟಾಗ ಅದು ಮುಳುಗುತ್ತದೆ.
ಹ್ಞೂ.
ಏಕೆಂದರೆ ಬ್ಲೇಡಿನ ಅಣುಗಳ ಒತ್ತಡ ನೀರಿನ ಅಣುಗಳಕ್ಕಿಂತ ಹೆಚ್ಚಾಗಿರುತ್ತದೆ.
ಹ್ಞೂ.
ಅದೇ ಬ್ಲೇಡನ್ನು ಸಮತಲವಾಗಿ ಬಿಟ್ಟಾಗ ಅದು ಮುಳುಗುವುದಿಲ್ಲ. ಏಕೆಂದರೆ ನೀರಿನ ಅಣುಗಳ ಒತ್ತಡ ಬ್ಲೇಡಿನ ಅಣುಗಳ ಒತ್ತಡಕ್ಕಿಂತ ಹೆಚ್ಚಾಗಿರುತ್ತದೆ.
ಹ್ಞೂ.
ಇವನ್ನೆಲ್ಲ ಮಾಡಿದ್ದರಿಂದ ನಮಗೆ ಬರುವ ಉಪಯೋಗವೇನೆಂದರೆ ನಿರ್ಣಯ ನೀರಿಗೆ ಮೇಲ್ಮೈ ಒತ್ತಡವಿದೆ ಎಂದು.
ನೀರು. ಹ್ಞೂ.
ಧನ್ಯವಾದಗಳು.